ಹೇಳಿ ಸರ್.
ತಾಯಿ ಮಾತಾಡ್ರಿ.
ಹೇಳಿ ಸರ್.
ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪತ್ರಿಕಾ ಪ್ರಕಟಣೆ ಉದ್ದೇಶ ಏನಂದರೆ, ಮೊನ್ನೆ ತಾನೇ ಬೆಳಗುಂಪ ಗ್ರಾಮದಲ್ಲಿ, ಚಿತ್ತಾಪುರ ತಾಲೂಕಿನ ಬೆಳಗುಂಪ ಗ್ರಾಮದಲ್ಲಿ ಶ್ರೀ ಶ್ರೀಧರ್ ತಂದೆ ಅಮೃತ್ ನವಲಕ್ ಎಂಬ ವ್ಯಕ್ತಿ ಆಕಸ್ಮಿಕವಾಗಿ ಕುರಿ ಮೇಯಿಸಲು ಹೋಗಿ ನೀರು ಕುಡಿಯಲು ಹೋಗಿ ಬಿದ್ದು ಸಾವಿಗೀಡಾಗಿದ್ದು, ಆ ಸಾವಿನ ಸುತ್ತಮುತ್ತ ರಾಜಕೀಯ ಮಾಡ್ತಕ್ಕಂಥ ಎಲ್ಲ ನಮ್ಮ ಸಂಘಟನೆಯವರಾಗಿರ್ಬೋದು, ಪಕ್ಷದವರಾಗಿರ್ಬೋದು, ದಯವಿಟ್ಟು ಈ ರಾಜಕೀಯನ ಯಾರು ಮಾಡಬೇಡ್ರಿ, ಇದು ಇಲ್ಲಿಗೆ ನಿಂದ ಇದು ಇಲ್ಲಿಗೆ ನಿಲ್ಲಿಸ್ರಿ. ಆ ಈಗಾಗಲೇ ಆ ನೊಂದ ಕುಟುಂಬಕ್ಕೆ ನಮ್ಮೂರೇ ಆದಂಥ ರಾಜ್ಯಾಧ್ಯಕ್ಷರು ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು, ಎಮ್ ಎಲ್ ಸಿಗಳು ಆ ಕುಟುಂಬಕ್ಕೆ ಹೋಗಿದೆ ಮೊನ್ನೆ ತಮ್ಮ ತಮ್ಮ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟು ಮತ್ತು ತಮ್ಮ ವೈಯಕ್ತಿಕವಾಗಿ ಒಂದು ಲಕ್ಷ ಪರಿಹಾರ ಕೊಡೋದಲ್ಲದೆ ಆ ಸರ್ಕಾರದಿಂದ ಏನು ಬರಬೇಕು ಸೌಲಭ್ಯಗಳು ನಾವೆಲ್ಲ ಕೊಡಿಸ್ತೀನಮ್ಮ ಅಂತ ಹೇಳ ಅಂತ ಭರವಸೆ ಕೊಟ್ಟಿದ್ದಾರೆ. ಆದ ಕಾರಣ ದಯವಿಟ್ಟು ಈ ವಿಷಯದಲ್ಲಿ ಯಾರೂ ರಾಜಕೀಯ ಮಾಡದೆ ಇದು ಇಲ್ಲಿಗೆ ಬಿಡಬೇಕಾಗಿ ತಮ್ಮ ಎಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಶಿವಕುಮಾರ್ ಯಾಗಾಪುರ ಅಂತ.
ಸರ್, ಯಾರು ಮಾಡ್ತಾ ಇದ್ದಾರೆ ಸರ್ ರಾಜಕಾರಣಿ ಅಂತ ಹೆಂಗೆ?
ಈಗ ತಾವು ಈಗಾಗಲೇ ಮೊನ್ನೆ ನೋಡಿದಿರಿ, ಈಗ ಕೆ ನಾವು ಹೆಸರು ಹೇಳೋದಕ್ಕಿಂತ ತಾವು ಮೊನ್ನೆ ಪ್ರಿಂಟ್ ಮೀಡಿಯಾ ಮತ್ತು ಪತ್ರಿಕಾ ಮೀಡಿಯಾದಲ್ಲಿ ನೋಡಿದಿರಿ. ಬ ಅವರು ಗೊತ್ತೇ ಇಲ್ಲ ವಿಷಯಗಳು, ಅಲ್ಲಿ ಏನಾಗಿದೆ ಅಂತ ಅವ್ರಿಗೆ ಏನು ಗೊತ್ತಿಲ್ಲ. ಪಾಪ ಯಾರೋ ಹೇಳಿಕೆ ಮಾತು ಕೇಳಿ ಬಂದು ಮಾಡಿದಾರೆ ಅವರು. ಅಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಘಟನೆ ಇದ್ದಿದ್ದು ನಮಗೆ ಗೊತ್ತು, ನಾ ಪಕ್ಕದೂರವನ್ನೇ ಮತ್ತು ಇವರು ಮೇಲಾಗಿ ನಮ್ಮ ಅಕ್ಕನವರು ಮತ್ತು ನಾ ತಾ ತಾಲೂಕು ಅಧ್ಯಕ್ಷ. ಅಲ್ಲಿ ಆಗಿರ್ತಕ್ಕಂಥ ಘಟನೆ ಇಷ್ಟೇ, ಕುರಿ ಮೇಸಲು ಹೋಗಿ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಸಾವಿಗೀಡಾಗಿರ್ತದೆ. ಅದಕ್ಕೆ ಅವ್ರು ನೀರು ಕುಡಿಯಲು ಹೋಗಿ ಆಕಸ್ಮಿಕವಾಗಿ ಸಾವಿಗೀಡಾಗಿರ್ತದೆ. ಇದಕ್ಕೆ ರಾಜಕೀಯ ಬಣ್ಣ ಹಚ್ಚೋದಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ದಯವಿಟ್ಟು ಯಾರು ಮಾಡಬೇಡ್ರಿ. ತಾವು
ಅಂದ್ರೆ ಸಮಾಜ ವ್ಯಕ್ತಿ ಮಾಡ್ತಾ ಇದ್ದಾರಾ ಅಥವಾ ಊರಿನವ್ರು ಮಾಡ್ತಾ ಇದ್ದಾರಾ, ಬೇರೆದವ್ರು ಮಾಡ್ತಾ ಇದ್ದಾರಾ?
ಎಲ್ಲರೂ ಇಲ್ಲ, ನಾವು ಊರವ್ರವರು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಈಗಾಗಲೇ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಬಸವರಾಜ್ ಅಂತ ಹೇಳಿ ಇವರು ಬಂದಿದ್ದಾರೆ. ಅವರು ನಮ್ಮ ಇವರು ಇದು ಕಿಶೋರ್ ನವಲಕ್ ಅಂತ ನಮ್ಮ ಉಪಾಧ್ಯಕ್ಷ ಉಪಾಧ್ಯಕ್ಷರಾದಂಥ ಸಂತೋಷ್ ನಾಟಕರಣ್ಣನವರು, ಈಗಾಗಲೇ ನಮ್ಮ ಶರಣಣ್ಣ ಅಣ್ಕಲ್ ಅವರು ನಮ್ಮ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿ ಅಂತ ಸಾಬಣ್ಣ ಬರಾಟಿ ಅವರು, ರಾಜು ಅಣ್ಣ ಸಂಧಿಮನಿ ಮತ್ತು ಗ್ರಾಮ ಪಂಚಾಯತ್ ಮೆಂಬರ್ ಆದಂಥ ರವಿ ಅಣ್ಣ ನವಲಕ್ ಅವರು ಎಲ್ಲರೂ ಜೊತೆಗೂಡಿ ನಾವು ಹೇಳ್ತಾ ಇದ್ದೀವಿ. ಇದು ನಾವು ಊರನ್ನೋರೇ ಏನು ಮಾಡ್ತಾ ಇಲ್ಲ, ಊರ ಒಗ್ಗ ಒಗ್ಗಟ್ಟಾಗಿ ಅವತ್ತೆಲ್ಲ ಅವ್ರು ನಾವೆಲ್ಲ ಜೊತೆಲಿದ್ದು ಎಲ್ಲ ಹೋಗಿ ಇದು ಮಾಡಿದ್ದೀವಿ. ಸೊ ಗೊತ್ತಿಲ್ಲದೆ ಯಾರೋ ಈಗ ರಾಜಕೀಯ ಬಣ್ಣ ಹಚ್ಲಕ್ಕ ನೋಡ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಈಗಾಗಲೇ ಆ ಕುಟುಂಬ ಭಾಳ ನೊಂದಿದೆ, ಅವ್ರ ಪಾಡಿಗೆ ಅವ್ರು ಬಿಟ್ಟು ಬಿಡಿ ಅವರಿಗೆ. ಯಾ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ಏನಿದೆ, ಆಗ ಈಗಾಗಲೇ ನಮ್ಮ ಸಮಾಜದ ಗಂಗಾಮಾತ ಗೌ ಗೌರವಾಧ್ಯಕ್ಷರಾದ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು ಎಮ್ ಎಲ್ ಸಿ ಹೇಳಿದ್ದಾರೆ, ನಿಮ್ಗೆ ಏನು ಸೌಲಭ್ಯ ಬರಬೇಕು ನಾವು ಕೊಡಿಸ್ತೀನಮ್ಮ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಗೆ ಅವ್ರ ಮ್ಯಾಗ ಭರವಸೆ ಇದೆ. ಈ ಇದು ಇಲ್ಲಿಗೆ ಬಿಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ತಮ್ಮ ಹೆಸರು ಸರ್?
ಶಿವಕುಮಾರ್ ಯಾಗಾಪುರ ಅಂತ ನಾನು ತಾಲೂಕು ಪೊಲೀಸ್ ಅಧ್ಯಕ್ಷರು, ಚಿತ್ತಾಪುರ.
ನಮಸ್ಕಾರ ರೀ. ನನ್ನ ಮಗ ಕುರಿ ಕಾಯ್ಲಾಕ ಹೋಗಿ ಅಕಸ್ಮಾತ್ ಸಾಗೆ ಬಿದ್ದಾನ್ರಿ. ನನ್ನ ಮಗನಿಗೆ ಯಾರೂ ಮೋಸ ಮಾಡಿಲ್ಲ, ಯಾರೂ ಅವನಿಗೆ ಹೊಡೆದು ಒಳಗೆ ಹಾಕಿಲ್ಲ. ದಿನಾ ಕುರಿಗೆ ಹೋತಿದ್ದ ಮಗ ನೀರು ಕುಡಿಲಾಕ ಹೋಗಿ ಕಾಲು ಜಾರಿ ಒಳಗೆ ಬಿದ್ದಾನ. ಇವ್ ನಾ ಅವ್ರ ಮಾಮ ನಿನಗೆ ಮುಂದಕ್ಕೆ ತರ್ತೀವಿ, ನಿನಗೆ ನಾ ತರ್ತೀನಿ, ನಾ ನೀ ತರ್ತೀನಿ ಅಂತ ಹಾರ್ಯಾಡ್ಕೋತ ದಿನೊಬ್ಬರು ಸಾಬ್ರುಗಳು ಬರ್ಲತ್ತಾರ ನಮ್ಮ ಮನೆಗೆ. ನನ್ನ ಗಂಡಗೆ ಆರಾಮಿಲ್ಲ, ನನಗೆ ಅದೇ ತೇಲಿ ಮುಣುಗ್ಲಕತ್ತೀನಿ. ನನಗೆ ಯಾರು ಸಹಾಯ ಬೇಡ, ನನಗೆ ಸಾಬ್ರು ಸಹಾಯ ಮಾಡ್ತೀನಿ ಅಂದಾರ, ಅಷ್ಟೇ ಸಾಕ್ರಿ ನನಗೆ. ಹಾಂ, ತಿಪ್ಪಣ್ಣಪ್ಪ ಸಾಬ್ರ ಅಂತ ಅವ್ರು ಸಹಾಯ ಮಾಡ್ತಾರೆ ಸಾಬ್ರೆ. ಕರಿಗೆ ಸಾಬ್ರನು ಬಂದು ಸಹಾಯ ಮಾಡ್ತೀನಿ ಅಂದಾರ. ಅಷ್ಟ್ರ ಮೇಲೆ ನನ್ನ ಮುಂದೆ ಅವ್ರು ಏನು ದಾರಿ ತೋರಿಸ್ತಾರ ಅದ್ರ ಮೇಲೆ ನಡಿತೀನಿ. ಇದು ಮುಂದೆ ಯಾರು ಹೋರಾಟ ಮಾಡೋದು ಇಲ್ಲಿಗೆ ನಿಂದಿರ್ಸ್ಬಿಡ್ರಿ ಸಾಬ್ರೆ. ಸಿಕ್ಕ ಮೊಬೈಲ್ದಾಗ ಸಿಕ್ಕ ಇದ್ರದಾಗ ಕಳಿಸಿ ನಮ್ಗೆ ಇಜ್ಜತ್ ಕಳಿಲಕ್ ಹೋಗ್ಬೇಡ್ರಿ. ನಾವು ಇಂಥ ದಂಧೆ ಮಾಡೋರಲ್ಲ, ನಮ್ಗೆ ಏನೂ ಇದ್ರ ಬಗ್ಗೆ ಗುರ್ತಿಲ್ಲ. ಹಾಂ, ಇದ್ದದ್ದು ಏನು ನನ್ನ ಮಕ್ಳು ಅಂತ ಇವ್ರು ನನಗೆ ಹಿಂದೆ ನಿಂತವ್ರು ಬೆನ್ನಿಗೆ ಹಾಕೊಂಡಾರ. ಅವ್ರು ಏನು ನಡಿಸಿ ದಾರಿ ತೋರಿಸ್ತಾರ ಅವ್ರ ಮೆಂದ ನಡಿತೀನಿ ರೀ ನಾನು. ಇದ್ರ ಮ್ಯಾಲೆ ಎಲ್ಲರೂ ನಿಂದಿರ್ಸ್ಬೇಡ್ರಿ. ಆಯ್ತು ರೀ, ಇಷ್ಟೇ ನೋಡ್ರಿ ನಮ್ಮ ಕಷ್ಟದ. ಚೆನ್ನಮ್ಮ ಅದ ರೀ.